Hello everyone, welcome to Shashi cooking and kitchen tips. ಇವತ್ತಿಂದ ಬನ್ ದೋಸೆ ಮಾಡತ್ತೀನಿ ನೋಡಿರಿ ನಾನು. ಭಾಳ ಸ್ಪಂಜಿ ಆಗೈತಿ ಮತ್ತು ಕ್ರಿಸ್ಪಿ ಆಗೈತಿ. ಮತ್ತು ಅದ್ರ ಜೊತೆ ನೆಂಚ್ಕೊಳಕಂತೇಳಿ ಗಜ್ರಿದ ಚಟ್ನಿ ಮಾಡತ್ತೀನಿ, ಕ್ಯಾರೆಟ್ ಚಟ್ನಿ ಅಂಥೇಳಿ. ಅದಂತೂ ಭಾರಿ ಮಸ್ತ್ ಆಗೈತೆ ರೀ. ಇದ್ರ ಕೂಡ ಹೇಳಿ ಮಾಡಿಸ್ದಂಗೆ ಆಗೈತೆ ನೋಡ್ರಿ ಚಟ್ನಿ. ಫಸ್ಟಿಗೆ ಬಂದು video ನೋಡಾತ್ತೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಬೆಲ್ ಐಕಾನ್ ಒತ್ತೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಸಪೋರ್ಟ್ ಇದ್ರೆ ನಾವಿನ್ನೂ ಒಳ್ಳೆ ಒಳ್ಳೆ ಅಡುಗೆ ಮಾಡ್ಬೋದು ರೀ. ಮತ್ತು ಈಗ video ಸ್ಟಾರ್ಟ್ ಮಾಡಿಬಿಡೋಂಬರ್ರಿ. ನಾನು ಒಂದು ಬಾಳ್ಗೆ ಇಟ್ಕೊಂಡಿದ್ದೆ ನೋಡಿರಿ, ಅದಕ್ಕೊಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡೀನಿ. ಆಮ್ಯಾಗ 1 ಸ್ಪೂನ ಜೀರಿಗೆ ಹಾಕ್ಕೊಂಡೀನಿ. ಅದೊಂದು ಸ್ವಲ್ಪ ಚಟಪಟ ಅಂದ್ಕೂಡಲೇ ಒಂದು ಅರ್ಧ ಸ್ಪೂನ್ ಮೆಂತ್ಯಕಾಳು, ಒಂದು ಅರ್ಧ ಸ್ಪೂನ್ ಕಾಳು ಮೆಣಸು ಹಾಕ್ಕೊಂಡೀನಿ. ಫಸ್ಟಿಗೆ ಈ ಚಟ್ನಿ ಮಾಡ್ಕೊಂಬಿಡೋಣ್ರಿ, ಆಮೇಲೆ ಅದು ದೋಸೆಗೆ ಮಾಡ್ಕೊಳೋಣ. ಈಗ ನೋಡಿರಿ, ಅದೊಂದು ಸ್ವಲ್ಪ ಹುರ್ಕೊಂಡೆ ರೀ ಕೆಂಪಗಾಗೋಂಗೆ. ಮೆಣ್ಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕು ಖಾರಕ್ಕೆ ಅಷ್ಟು ಹಸಿ ಮೆಣ್ಸಿನ್ಕಾಯಿ ಹಾಕೋರಿ, ಇಲ್ಲಾಂದ್ರೆ ಕೆಂಪದು ಹಾಕೋರಿ. ನಾನು ಟೊಮಾಟೆದು ಗಜ್ರಿ ಚಟ್ನಿ ಮಾಡತ್ತೀನಲ್ರಿ, ಕೆಂಪದು ಇರಲಿ ಅಂಥೇಳಿ ಕೆಂಪು ಕಾಯಿ ಹಾಕಾತೀನಿ. ಆಮೇಲೆ ಒಂದು ದೊಡ್ಡದು ಒಂದು ಸಣ್ಣದು ಟೊಮಾಟೆ ಹಣ್ಣು ಇತ್ತು ರೀ, ಅದನ್ನು ಹಾಕೊಂಡೇನಿ ನೋಡಿರಿ. ನಿಮ್ಗೆ ಚಟ್ನಿ ಎಷ್ಟು ಬೇಕಾಕೈತಲ್ಲ ಅಷ್ಟು ಹಾಕೋಬೋದು ನೀವು. ನಾನು ಒಂದು ಬೌಲ್ ಅಷ್ಟು ಮಾಡಾತೀನಿ ಚಟ್ನಿ ಈಗ. ಆಮೇಲೆ ಗಜ್ರಿ ಒಂದು ಗಜ್ರಿನ ಎಲ್ಲ ಮ್ಯಾಗಿನ ಸಿಪ್ಪಿ ತೊಳೆದು ತೆಗೆದು ತೊಳೆದು ತೊಗೊಂಡೇನಿ ನೋಡಿರಿ. ಆಮೇಲೆ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕೊಂಬಿಡ್ರಿ. ಅದೊಂದು ಸ್ವಲ್ಪ ಟೊಮಾಟೆ ಹಣ್ಣು ಆಗೋ ಮಾಟ ಹುರ್ಕೋರಿ. ಆಮೇಲೆ ಒಂದು ಅರ್ಧ ಇಂಚು ಶುಂಠಿ ಹಾಕೊಂಡೇನಿ ನೋಡಿರಿ, ಅಲ್ಲ ಅಂತಿರಲ್ಲ ಅದು ಎಲ್ಲ ಕೂಡ ಒಂದು 5 ನಿಮಿಷ ಹುರ್ಕೊಂಬಿಡ್ತೇನೆ ನೋಡಿರಿ. ಇದು ತಣ್ಣಗಾಗೋ ಮಟ್ಟ ಅಂದ್ರೆ ಈಗ ನಾವು ಬನ್ ದೋಸೆಗೆ ಏನು ಬೇಕಲ್ಲ ಅದು ರೆಡಿ ಮಾಡ್ಕೊಂಬಂದು ಬಿಡೋಣ. ಈಗ ನಾನು ಒಂದು ದೊಡ್ಡ ಜಾರ್ ತೊಗೊಂಡೇನಿ ನೋಡಿರಿ, ಮಿಕ್ಸಿ ಜಾರ್. ಅದಕ್ಕೆ 1 ಕಪ್ ರವೆ ಹಾಕೋತೇನಿ. ಎಲ್ಲ ಈ ಮೆಜರ್ಮೆಂಟ್ ಇದ್ರಲ್ಲೇನ ಮಾಡ್ತೇವೆ ನಾವು. 1 ಕಪ್ ರವೆ ನೋಡ್ರಿ, ಇದು ಬಾಂಬೆ ರವೆ ರೀ. ಉಪ್ಪಿಟ್ಟು ಅದು ಮಾಡ್ತಿರಲ್ಲ ನೀವು, ನೀರು ಉಪ್ಪಿಟ್ಟು, ಆ ಥರ ರವೆ ಇದು. ಕೇಸರಿ ರವೆ ಅಲ್ರಿ, ಚಿರೋಟಿ ರವಾನು ಅಲ್ರಿ, ಇದು ಬಾಂಬೆ ರವೆ. ಇದನ್ನೀಗ ಸಣ್ಣಗೆ ಪುಡಿ ಮಾಡ್ಕೊಂಬಂದ್ಬಿಡೋಣ್ರಿ. ಒಂದೆರಡು ಸತಿ ಸುತ್ತ ಹಾಕೊಂಡು ನೋಡ್ರಿ, ಈ ಥರ ಹಿಟ್ಟು ಆದಂಗೆ ಆಗ್ಬೇಕು ನಮಗೆ. ನಾನು ಇದಕ್ಕೆ 2 ಸಣ್ಣ ಸಣ್ಣ ಆಲೂಗಡ್ಡೆ ತೊಗೊಂಡೇನಿ, ನೀವು ದೊಡ್ಡದಿದ್ರೆ ಒಂದೇ ತೊಗೋಬೋದು. ಇವನ್ನಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಂಡ್ಬಿಡೋಣ. ದೊಡ್ಡದು ಹಾಕೊಂಡ್ರೆ ಏನಾಕೈತಿ, ಅದು ಎಲ್ಲ ಹಳಕ್ ಹಳಕ್ ಹಂಗೆ ಉಳಿತೈತ್ರಿ. ಹಾಗಾಗಿ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಹಾಕೋರಿ. ನಿಮಗೆ ಮೆಜರ್ಮೆಂಟ್ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ತೊಗೋರಿ ಆಲೂಗಡ್ಡಿನ. ನಾ 1 ಕಪ್ ರವಾಕ ಈ ಥರ ಸಣ್ಣ ಸಣ್ಣ 2 ಆಲೂಗಡ್ಡೆ ತೊಗೊಂಡೇನಿ, ದೊಡ್ಡದಿದ್ರೆ ಒಂದೇ ತೊಗೊಂಡೇನಿ. ನೀವು ರವಾ ಎಷ್ಟು ಹಾಕ್ತಿರಲ್ಲ ಅಷ್ಟು ತೊಗೋಬೋದು ನೋಡ್ಕೊಂಡು. 1 ಕಪ್ ರವಾಕ 1 ಕಪ್ ನೀರು ಹಾಕೊಂಡೇನಿ ನೋಡ್ರಿ, ಕರೆಕ್ಟ್ ಅಷ್ಟೇ ಸಾಕ್ರಿ ನಮ್ಗೆ ನೀರು. ಆಮೇಲೆ ಜಾರ್ ಒಂದು ಸ್ವಲ್ಪ ಅಳ್ಳಾಡ್ಸ್ಕೊಂಡು ಹಾಕೊಂಡ್ರೆ ಸಾಕು ನೋಡ್ರಿ. ಹಿಟ್ಟು ಎಷ್ಟು ಚಲೋ ಬಂದೈತಿ, ಸೇಮ್ ದೋಸೆ ಹಿಟ್ಟುಗತಿನ ಆಗೈತಿ. ಈಗ ಇದನ್ನು ಒಂದು ಬೌಲಿಗೆ ತಕೊಂಬಿಡೋಣ್ರಿ. ನೋಡ್ರಿ ಎಷ್ಟು ಚಲೋ ಆಗೈತಲ್ಲ ಹಿಟ್ಟು, ಸೇಮ್ ದೋಸೆ ಹಿಟ್ಟು ಆದಂಗೆ ಆಗೈತಿ. ಹಾಗಾಗಿ ಆಲೂಗಡ್ಡೆ ಒಂದು ಸ್ವಲ್ಪ ಸಣ್ಣ ಕಟ್ ಮಾಡಿ ಹಾಕೊಂಡ್ರೆ ಈ ಥರ ಪೂರ ಸಣ್ಣ ಆಗ್ತೈತ್ರಿ. ಅದು ಜಾರೊಳಗೆ ಉಳ್ದಿತ್ತಲ್ರಿ ಹಿಟ್ಟು, ಅದಕ್ಕೊಂದು ಸ್ವಲ್ಪ ನೀರು ಹಾಕೊಂಡು ಹಾಕ್ಕೊಂಡೆ ನೋಡ್ರಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿ ಇಟ್ಕೊಂಡ್ಬಿಡೋಣ್ರಿ ಒಂದು 5 ನಿಮಿಷ ತನಕ. ರವೆ ಹಾಕಿರ್ತೇವಲ್ಲ, ಉಪ್ಪು ಕರಗಲಿ ಅಂತೇಳಿ ಇಟ್ಕೊಳೋದ್ರಿ.
ಮತ್ತು ನೀರು ಕರೆಕ್ಟ್ 1 ಕಪ್ ಹಾಕೇನಿ ನೋಡ್ರಿ ನಾನು. ರವೆ 1 ಕಪ್ ರವಾಕ 1 ಕಪ್ ಹಾಕೇನಿ. ಈಗ ಒಂದು 5 ನಿಮಿಷ ಸೈಡ್ ಸರಿಸಿ ಇಟ್ಕೊಂಬಿಡೋಣ್ರಿ. ಈಗ ನೆಕ್ಸ್ಟ್ ಅದು ಟೊಮಾಟೆ ಅದು ಹುರಿದು ಇಟ್ಟಿದ್ವಲ್ರಿ ಚಟ್ನಿಗೆ, ಅದನ್ನು ಹಾಕೋತೇನೆ ನೋಡ್ರಿ. ಈ ಗಜ್ರಿ ಚಟ್ನಿ ಅಂತ್ರಿ ನೋಡ್ರಿ ನೀವು ಎಷ್ಟು ಚಲೋ ಆಗೈತ್ರಿ. ನೀವು ಒಮ್ಮೆ ತಿಂದ್ರೆ ಈ ಕೊಬ್ಬರಿ ಚಟ್ನಿನ ಮಾಡೋದೇ ಬಿಟ್ಬಿಡ್ತೀರಿ. ಮತ್ತು ಈಗ ಬಿಸಿಲಿಗೆ ಕೊಬ್ಬರಿ ಚಟ್ನಿ ಹಾಳೂ ಆಗ್ತೈತಿ ರೀ ಜಲ್ದಿ. ಈ ಥರ ಗಜ್ರಿ ಚಟ್ನಿ ಟೊಮಾಟೆ ಚಟ್ನಿ ಮಾಡ್ಕೊಂಡ್ರೆ ಸಂಜೆ ಬೆಳಗ್ಗೆ ಮಾಡಿದ್ದು ಸಂಜೆ ಮಟ್ಟ ಹಂಗೆ ಉಳಿತೈತಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 2 ಸ್ಪೂನ ಪುಟಾಣಿ ಹಾಕ್ಕೊಂಡೆ ನೋಡ್ರಿ ನಾನು. ಅದನ್ನು ನೀರು ಹಾಕ್ಲಾರ್ದೆ ಈ ಥರ ಪೇಸ್ಟ್ ಹಂಗೆ ರುಬ್ಕೊಂಬರೋಣ್ರಿ. ನಿಮಗೆ ಚಟ್ನಿ ಯಾವ ಥರ ಬೇಕು ಆ ಥರ ರುಬ್ಕೊಂಬರ್ರಿ. ಇನ್ನೂ ಸ್ವಲ್ಪ ನೀರು ಅಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು, ಇಲ್ಲ ನಮಗೆ ಈ ಥರ ಗಟ್ಟಿನೇ ಇರಲಿ ಅಂದ್ರೆ ನೀರು ಹಾಕಬೇಡ್ರಿ. ನೀರು ಹಾಕಿದ್ರೆ ಒಂದು ಸ್ವಲ್ಪ ಜಲ್ದಿ ಕೆಡ್ತೈತಲ್ರಿ, ಹಾಗಾಗಿ ನೀರು ಹಾಕೋಗಿಲ್ಲ ರೀ. ಟೊಮಾಟೆ ಹಣ್ಣು ಇರೋದ್ರಿಂದ ಅದು ತಾನೇ ಪೇಸ್ಟ್ ಆಗಿಬಿಡ್ತೈತೆ ರೀ. ನೋಡಿರಿ ಈಗ ದೋಸೆಗೆ ಹಿಟ್ಟು ಒಂದು 5 ನಿಮಿಷ ನೆನ್ಸಾಕಿಟ್ಟಿದ್ವಲ್ಲ, ಅದು ರೆಡಿ ಆಗೈತೆ ನಮಗೀಗ. ಅದಕ್ಕೆ ಈಗ ತರಕಾರಿಗಳು ಹಾಕೊಂಬಿಡೋಣ. ನಿಮಗೆ ಯಾವ್ದು ಇಷ್ಟ ಅದು ಹಾಕೋಬೋದು, ಇದು ಯಾವ್ದು ಇದು ಇದು ಅಂತೇನಿಲ್ಲ. ಆಮೇಲೆ ನಾನು ಒಂದು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ ತೊಗೊಂಡೇನಿ ರೀ, ಒಂದು ಗಜ್ರಿ ಸಣ್ಣಗೆ ಹೆಚ್ಚಿ ತೊಗೊಂಡೇನಿ, ಟೊಮ್ಯಾಟೆನೂ ಸಣ್ಣಗೆ ಹೆಚ್ಚಿ ತೊಗೊಂಡೇನಿ, ಆಮೇಲೆ ಕೊತ್ತಂಬರಿ ಮತ್ತು ಹಸಿಮೆಣ್ಸಿಕಾಯಿ ರೀ. ನಿಮ್ಗೆ ಇಷ್ಟ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋರಿ. ನಾವು ರವೆ ರುಬ್ತಿರ್ತೇವಲ್ಲ ಆವಾಗ ಬೇಕಂದ್ರೆ ರುಬ್ಕೋಬೋದು ನೀವು, ಸಣ್ಣ ಮಕ್ಳು ಏನರ ಇದ್ರೆ. ಈಗ ಇದನ್ನಿಷ್ಟು ಕೂಡ ಕಲಿಸ್ಕೊಂಬಿಡೋಣ. ಏನು ಇಷ್ಟು ತರಕಾರಿ ಹಾಕೈತೆ ಅಂತೇಳಿ ಯೋಚನೆ ಮಾಡಬೇಡ್ರಿ. ಅದ್ರೊಳಗೆ ಬನ್ ದೋಸೆ ಅಲ್ರಿ, ಅವು ದಪ್ಪ ಆಗೋದ್ರಿಂದ ಉಬ್ಬೋದ್ರಿಂದ ಅದ್ರೊಳಗೆ ತರಕಾರಿ ಇದ್ರನ ಟೇಸ್ಟ್ ಅನ್ನಿಸ್ತೈತೆ ರೀ, ಇಲ್ಲಾಂದ್ರೆ ಸಪ್ ಸಪ್ ಅನ್ನಿಸ್ತೈತೆ ಅದು. ಒಂದು ಅರ್ಧ ಸ್ಪೂನ ಸೋಡಾ ಹಾಕೋತೇನೆ ನೋಡ್ರಿ. ಅದ್ರ ಮ್ಯಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಂಬಿಡೋಣ್ರಿ. ನಿಮಗೆ ಬೇಕಂದ್ರೆ ವಟಾಣಿ ಕಾಳು ಹಾಕೋಬೋದು ಇದ್ರೊಳಗೆ, ಮತ್ತು ಒಗ್ಗರಣೆ ಬೇಕು ಮಾಡ್ಕೊಂಡು ಹಾಕೋಬೋದು. ನೋಡ್ರಿ ಇಷ್ಟ ಇದು ಭಾಳ ಹೊತ್ತೇನು ಆಗೋದಿಲ್ಲ. ಬೆಳಗ್ಗೆ ಟೈಮ್ ಆಫೀಸಿಗೆ, ಸ್ಕೂಲ್ ಮಕ್ಕಳ ಡಬ್ಬಿಗೆ ಭಾಳ ಚಲೋ ಲಘು ಲಘುನ ಆಕೈತಿ. ಮತ್ತು ತರಕಾರಿ ಎಲ್ಲ ಇರೋದ್ರಿಂದ ಹೆಲ್ದಿನೂ ಇರ್ತೈತೆ ರೀ. ನೋಡ್ರಿ ಈಗ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ರೀ, ಬಾಳ್ಗೆ ಸಣ್ಣ ಬಾಳ್ಗೆ ಇಟ್ಕೊಂಡಿದ್ದೆ. ಅದ್ರೊಳಗೆ ಎಣ್ಣೆ ಕಾಯಕ್ಕೆ ಒಂದು 3 ಸ್ಪೂನ್ ಎಣ್ಣೆ ಹಾಕಿ ಹಿಟ್ಟು ಹಾಕೊಂಡು ಇಟ್ಕೊಂಡೇನು ನೋಡ್ರಿ. ಒಂದು ಸೈಡ ಒಂದು 10 ನಿಮಿಷ ತನಕ ಸಣ್ಣ ಉರಿ ಒಳಗಿಟ್ಟು ಬೇಯಿಸ್ಕೋಬೇಕ್ರಿ ಅದನ್ನ. ಅದು ದಪ್ಪ ಆಗೋದ್ರಿಂದ ಸಣ್ಣ ಉರಿ ಒಳಗೆ ಬೇಯಿಸ್ಕೋಬೇಕು ಚಲೋ ತಂಗ. ಈಗ ಹೊಳ್ಳಿ ಸಾಕೋತೇನೆ ನೋಡ್ರಿ. ನೋಡ್ರಿ ಎಷ್ಟು ಚಲೋ ಬಂದೈತಿ, ಕಲರ್ನು ಎಷ್ಟು ಮಸ್ತ್ ಬಂದೈತಿ. ವಾವ್, ಎಷ್ಟು ಚಲೋ ಆಗೈತೆ ನೋಡ್ರಿ, ಕಲರ್ ಅಂತೂ ಭಾರಿ ಬಂದೈತ್ರಿ. ಈಗ ಹೊಳ್ಳಿ ಸಾಕೊಂಡಿಂದ ಮತ್ತೊಂದು 10ರಿಂದ 5 ನಿಮಿಷ ತನಕ ಬೇಯಿಸ್ಕೊಂಡ್ರಿ ಸಣ್ಣ ಉರಿ ಒಳಗಿಟ್ಟ. ಅಂದ್ರೆ ಒಳಗಿಂದೆಲ್ಲ ನಮಗೆ ತರಕಾರಿ ಹಿಟ್ಟು ರವೆ ಎಲ್ಲ ಚಲೋ ಹೊತ್ತಂಗೆ ಬೆಂದು ಬರ್ತೈತ್ರಿ ಅದು. ನೋಡ್ರಿ ಎಷ್ಟು ಚಲೋ ಬೆಂದೈತಿ, ಪೂರ ಬೆಂದೈತೆ ಅದು. ಸಣ್ಣ ಉರಿನ ಇಡ್ಬೇಕ್ರಿ. ಆಮ್ಯಾಗ ಇನ್ನೊಂದು ಮಾಡಿ ತೋರ್ಸಾತೇನೆ ನೋಡ್ರಿ. ಜಾಸ್ತಿ ಜಾಸ್ತಿ ಹೊತ್ತೇನಿಲ್ರಿ, 10 ನಿಮಿಷ 5 ನಿಮಿಷ ಅಷ್ಟೇ ಬೇಯಿಸ್ಕೊಂಡ್ರೆ ನಿಮಗೆ ಬಡ ಬಡ ಬನ್ ದೋಸೆ ರೆಡಿನ ಆಗ್ಬಿಡ್ತಾವು ಮಸ್ತಾಗಿ. ಈಗ ನೋಡ್ರಿ ಎರಡನೇದ್ದು ಮಾಡಿದ್ದೆ, ಅದೊಂದು 5 ನಿಮಿಷ ಬಿಟ್ಟು ಹೊಳ್ಳಿ ಸಾಕೋತೇನೆ ಅದನ್ನು. ಎಷ್ಟು ಚಲೋ ಬಂದೈತ್ರಿ, ಕಲರ್ ಅಂತೂ ಭಾರಿ ಬಂದೈತಿ.
ಮಕ್ಳು ಯಾರು ತರಕಾರಿ ತಿನ್ನೋಂಗಿಲ್ಲಲ್ರಿ, ಅವ್ರಿಗಂತೂ ಭಾರಿ ಬೆಸ್ಟ್ ನೋಡ್ರಿ ಇದು. ಇದ್ರೊಳಗೆ ಹಾಕಿದ್ರೆ ಅವ್ರು ಸುಮ್ಮನೆ ತಿಂತಾರ, ಏನು ಅನ್ನೋ ಬ್ಯಾಡ ಅನ್ನೋಂಗಿಲ್ಲ, ಏನೂ ಇಲ್ಲ. ನೋಡ್ರಿ ಎರಡೂ ರೆಡಿ ಆದ್ವಿ ಈಗ ನಮಗೆ ಬನ್ ದೋಸೆ. ಎಷ್ಟು ಚಂದ ಆಗೈತಲ್ರಿ, ಎಷ್ಟು ಚಲೋ ಆಗೈತೆ ನೋಡ್ರಿ. ಕಲರ್ ಅಂತೂ ಭಾರಿ ಚಲೋ ಬಂದೈತಿ. ನೀವು ಒಂದ್ಸತಿ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ಭಾಳ ಕಷ್ಟ ಏನಿಲ್ಲ. ಒಂದು ಕಪ್ ರವಾ ಇದ್ರೆ ಲಘು ಲಘು ಮನೆ ಮಂದೆಲ್ಲ ನಾಷ್ಟ ಮಾಡಿಬಿಡ್ಬೋದು, ಅಷ್ಟು ಚಲೋ ಆಗ್ಯಾವ. ಇದೇ ರೀತಿ ನೀವು ಪಡ್ಗತ್ತೆ ಹಾಕೋರಿ, ಇಲ್ಲಾಂದ್ರೆ ಈ ಥರ ಸಣ್ಣ ಬಾಳ್ಗೆ ಒಳಗಾರ ಹಾಕೋರಿ, ಯಾವ ರೀತಿ ಆದರೂ ಮಾಡ್ಕೊಂಡು ತಿನ್ಬೋದು ನೀವು. ಇದು ನೋಡ್ರಿ ಎಷ್ಟು ಚಂದಾಗಿ ದಪ್ಪಗೆ ಎಷ್ಟು ಚಲೋ ಬಂದಾವ್ರಿ ಬನ್ನಿದು ದೋಸೆವು. ಎಲ್ಲ ಉಬ್ಬ್ಯಾವ ನೋಡ್ರಿ ಮಸ್ತಾಗಿ. ನೋಡ್ರಿ ಇದು ಗಜ್ಜರಿ ಚಟ್ನಿ ನೋಡ್ರಿ, ಕಲರ್ ಎಷ್ಟು ಚಲೋ ಬಂದೈತಿ ಮತ್ತು ಟೇಸ್ಟ್ನು ಅಷ್ಟು ಚಲೋ ಆಗೈತ್ರಿ. ನೀವು ಒಮ್ಮೆ ಗಜ್ಜರಿ ಚಟ್ನಿ ಮಾಡ್ಕೋರಿ. ಈಗ ಮುರಿದು ತೋರಿಸ್ತೇನೆ ನೋಡ್ರಿ, ಎಷ್ಟು ಒಳಗೆಲ್ಲ ಬೆಂದು ಹಂಗೆ ಮಸ್ತ್ ಸ್ಮೂತ್ ಆಗ್ಯಾವ್ರಿ. ತರಕಾರಿ ಎಲ್ಲ ಎಷ್ಟು ಸ್ಮೂತ್ ಆಗ್ಯಾವ ನೋಡ್ರಿ. ಒಳಗಿಂದ ನಿಮಗೆ ನೋಡಿದ್ರನ ಗೊತ್ತಾಗ್ಬೋದು ಎಷ್ಟು ಚಂದ ಆಗ್ಯಾವ, ಕಲರ್ ಕಲರ್ ಕಾಣಿಸ್ತೈತಿ. ಈ ಥರ ಮಾಡಿಕೊಟ್ರೆ ಯಾರು ಬೇಡ ಅಂತಾರೆ ಹೇಳ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ರುಚಿ ರುಚಿಯಾಗಿ ಮಾಡಿದ್ರೂ ಮಕ್ಕಳು ಇಷ್ಟಪಡ್ತಾರೆ, ಮನೆಯೊಳಗೂ ಇಷ್ಟಪಡ್ತಾರೆ. ಇದೇ ರೀತಿ ಮಾಡ್ಕೊಂಡು ತಿನ್ನಿರಿ. ಎಲ್ಲರಿಗೂ ಆರೋಗ್ಯನ ಮೇನ್ ರೀ ನಮಗೆ. ಹಾಗಾಗಿ ಮನೆಯೊಳಗೆ ಇದೇ ಥರ ಬೇರೆ ಬೇರೆ ಥರ ಟೈಪ್ ಮಾಡ್ಕೊಂಡು ತಿನ್ನಿರಿ. ಇದೇ ನಮಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. video ನೋಡಿದ್ಕೆ thank you for watching.